Welcome to Divyashree Dhananjay YouTube channel. Hello, good evening ಎಲ್ಲರಿಗೂ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀವಿ. ಇವತ್ತು ನಾನು ಮತ್ತು ಹಸ್ಬೆಂಡ್ ಮಡಿಕೇರಿ ಹೊರಟಿದ್ದೀವಿ. ಸುಮ್ಮನೆ ಮನೇಲಿ ಕೂತು ಬೋರ್ ಆಗ್ತಾಯಿತ್ತು. ಹಸ್ಬೆಂಡ್ ಬೇರೆ ರಜಾದಲ್ಲಿದ್ದರು. ರಾಜಸೆಟ್ಟಿಗೆಲ್ಲ ಸುತ್ಕೊಂಬರೋಣ ಅಂತ ಬನ್ನಿ ಹೋಗೋಣ. ಇವತ್ತು ನಾನು ನಿಮಗೆ ನಮ್ಮ ಮಡಿಕೇರಿ ರಾಜ ಸೀಟನ್ನು ತೋರಿಸ್ತೀನಿ. ಸ್ಕೂಟಿಲಿ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಎಸ್, ಇವಾಗ ನಾವು ಹೊರಟ್ವಿ ನೋಡಿ. ಇಲ್ಲಿ ರಾಜ್ ಸೀಟಲ್ಲಿ ಟಿಕೆಟ್ ತಗೊಂಡು ಒಳಗಡೆ ಹೋಗಬೇಕು. ಸೊ ಟಿಕೆಟ್ ತಗೋತಾ ಇದ್ದಾರೆ ಹಸ್ಬೆಂಡ್. ನೋಡಿ ರಾಜ್ ಸೀಟ್ ಇವಾಗ ಹೇಗೆ ಕಾಣಿಸ್ತಾ ಇದೆ ಅಂತ. ಫ್ಲವರ್ ಎಲ್ಲ ಇಲ್ಲ, ಸ್ವಲ್ಪ ಹಾಗೆ ಸುಮ್ಮನೆ ಆರಾಮಾಗಿ ಸುತ್ಕೊಂಡು ಬರ್ಬೋದು ಅಷ್ಟೇ, ನೋಡಲಿಕ್ಕೆ ಏನೂ ಇಲ್ಲ. ನೋಡಿ ವೆದರ್ ಹೇಗಿದೆ ಅಂತ. ಸಂಜೆ ಇವತ್ತು ಮಳೆನೂ ಇಲ್ಲ, ತುಂಬ ಬಿಸಿಲು ಇರಲಿಲ್ಲ, ಚೆನ್ನಾಗಿತ್ತು ಸುತ್ತಕ್ಕೆಲ್ಲ ಪ್ಲೇಸು. ಸೊ ನಾವಿಬ್ಬರು ಕೂತ್ಕೊಂಡಿದ್ವಿ ಒಂದು ಸೈಡಿಗೆ ಬಂದಲ್ಲಿ ನಿಂತ್ಕೊಂಡಿದ್ವಿ, ಕೂತಿಲ್ಲ ಸಾರಿ. ಸೊ ಅಲ್ಲಿಂದ ನೋಡಿ ಇವಾಗ ಮಡಿಕೇರಿಯಲ್ಲಿ ಹೊಸದಾಗಿ ಜಿಪ್ ಲೈನ್ ಓಪನ್ ಆಗಿದೆ. ಆ್ಯಕ್ಚುಲಿ ತುಂಬ ಟೈಮಿಂದ ಇದೆ, ನಾನು ಇಷ್ಟೊತ್ತಿಗೆ ಟ್ರೈ ಮಾಡಲಿಲ್ಲ ಅದನ್ನ. ನೋಡಿ ಇಲ್ಲಿ ವೆದರ್ ಹೇಗಿದೆ, ಮೋಡ ನೋಡಿ ಹೇಗಿದೆ ಅಂತ. ನಾವು ಹೋಗೋ ತನಕ ಮಳೆ ಬಂದಿಲ್ಲ ಅಂದರೆ ಸಾಕು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನೋಡೋಕೆ ಏನಿಲ್ಲ ಅಂದರೂ ಕೂಡ ಟೂರಿಸ್ಟ್ ತುಂಬ ಇದ್ದಾರೆ. ಮೋಸ್ಟ್ಲಿ ದಸರಾಕ್ಕೆ ಬಂದವರು ಇನ್ನೂ ಹೋಗಿಲ್ಲ ಅನಿಸುತ್ತೆ. ಸೊ ಇಲ್ಲಿಂದ ನಾವು ನೋಡಿ ಇಲ್ಲಿ ಜಿಪ್ ಲೈನಲ್ಲಿ ಇವಾಗ ಒಬ್ಬರು ಬರ್ತಾರೆ. ಎಷ್ಟು ಹೈಟಲ್ಲಿದೆ ಅಂತ ನೋಡಿ. ನನಗಂತೂ ತುಂಬ ಹೈಟಲ್ಲಿಲ್ಲ, ಆದರೂ ನನಗೆ ಹೈಟ್ ಅಂದರೆ ಭಯ, ಹೈಟ್ ಫೋಬಿಯಾ ಇದೆ ನನಗೆ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ ಆ ಕಡೆ ಬೆಟ್ಟ ಎಲ್ಲ ಹೇಗೆ ಕಾಣಿಸ್ತಿದೆ ಅಂತ. ಹಸ್ಬೆಂಡ್ ಪೋಸ್ ಕೊಡ್ತಾ ಇದ್ದಾರೆ, ಫೋಟೋ ತೆಗಿತಾ ಇದ್ದೀನಿ ಅಂತ. <laughs> ಸೊ ಎಸ್, ಅಲ್ಲಿ ಬಂದು ಕೂತ್ಕೊಂಡ್ವಿ ಆ್ಯಕ್ಚುಲಿ ಸ್ವಲ್ಪ. ನೋಡಿ ಇವರು ಮೊಬೈಲ್ ನೋಡ್ತಾ ಇದ್ದಾರೆ, ಅಲ್ಲಿ ನನ್ನ ಜೊತೆ ಮಾತಾಡೋದೇನಿಲ್ಲ, ರೀಲ್ಸ್ ನೋಡ್ಕೊಂಡು ಕೂರೋದು, ಸುಮ್ಮನೆ ನನ್ನ ಜೊತೆ ಬರೋದಷ್ಟೇ. ನಾನೊಬ್ಬಳೇ ಎಂಜಾಯ್ ಮಾಡಬೇಕು ಆಚೆ ಈಚೆ ಎಲ್ಲ ನೋಡ್ಕೊಂಡು. ಸೊ ಅಲ್ಲಿ ಕೆಳಗೆಲ್ಲ ಹೋಗಿ ವಾಪಸ್ ಮೇಲೆ ಬಂದ್ವಿ. ನೋಡಿ ಜಸ್ಟ್ ಪಾರ್ಕ್ ಒಳಗಡೆ ಇಲ್ಲಿ ಆ್ಯಕ್ಚುಲಿ ಎಂಟ್ರಿ ಕೊಡಲ್ಲ, ಆಚೆ ಒಂದು ಆನೆ ಇದೆ, ಅದರ ಹತ್ರ ಒಳಗೆ ಹೋಗ್ಲಿಕ್ಕೆ ಬಿಡ್ತಾರೆ, ಇಲ್ಲಿ ಎಲ್ಲ ಒಳಗೆ ಹೋಗ್ಲಿಕ್ಕಿಲ್ಲ. ಸೊ ಇಲ್ಲೇ ನಡ್ಕೊಂಡು ಹೋದ್ವಿ ಇಬ್ಬರು. ನೋಡಿ ಇಲ್ಲೇನೋ ಒಂದಿದೆ, ಏನದು ಡೈನೋಸರ ಅಂತ. ನೋಡಿ ಇದೇ ನಮ್ಮ ರಾಜ್ ಸೀಟ್. ಇನ್ನು ಸ್ವಲ್ಪ ಟೈಮ್ ಕಳೆದ್ರೆ ತುಂಬ ಫ್ಲವರ್ಗಳೆಲ್ಲ ಆಗುತ್ತೆ, ಆವಾಗ ಸ್ವಲ್ಪ ನೋಡೋಕ್ಕೆ ಫೋಟೋಶೂಟ್ಗೆ ಎಲ್ಲ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ನಮ್ಮ ಮಡಿಕೇರಿ ರಾಜ ಸೀಟಿನ ಆನೆ. ಆ್ಯಕ್ಚುಲಿ ಇದೇನು ಗೊತ್ತಾ, ಇದನ್ನು ನಾನು ಬ್ಯಾಕಿಂದ ತೋರಿಸ್ತಾ ಇದ್ದೀನಿ. ಫ್ರಂಟಲ್ಲಿ ನೋಡಿದಾಗ ಸೇಮ್ ಸ್ವಲ್ಪ ನಮ್ಮ ಭೀಮನ್ ಥರಾನೇ ಇದೆ. ಬೇಕಾದರೆ ನೀವು ನೋಡಿ, ಜಸ್ಟ್ ತೋರಿಸ್ತೀನಿ ಫ್ರಂಟಿಂದ. ನಾನು ಒಳಗೆ ಹೋಗಲಿಲ್ಲ, ಜಸ್ಟ್ ಹೊರಗಡೆಯಿಂದನೇ ವೀಡಿಯೋ ಮಾಡಿದೆ. ನೋಡಿ ಭೀಮನ್ ಥರಾನೇ ಕಾಣಿಸ್ತಾ ಇಲ್ವಾ ನಮ್ಮ ಮಡಿಕೇರಿ ರಾಜ ಸೀಟಿನ ಭೀಮ. ನೋಡಿ ಇವಾಗ ಇಷ್ಟೇ ಫ್ಲವರ್ಗಳಿರೋದು, ಇದೊಂದೇ ಇರೋದ ಅಂತ ಸ್ವಲ್ಪ. ಇದು ಮೋಸ್ಟ್ಲಿ ಎಲ್ಲ ಸೀಸನಲ್ಲೂ ಆಗುತ್ತೆ ಅನಿಸುತ್ತೆ ಈ ಫ್ಲವರು, ಅದಕ್ಕೆ ಇದೆ. ನೋಡಿ ನಮ್ಮ ಭೀಮಾ.
ಎಸ್, ನಡ್ಕೊಂಡು ಬರ್ತಾ ಇದ್ವಿ. ಹಸ್ಬೆಂಡ್ ಇದು ನೋಡು ಬಿದಿರು ಥರನೇ ಇದೆ ಅಂತ ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಕಬ್ಬಿಣ, ಆದರೆ ಪೇಂಟ್ ಹೊಡೆದು ಬಿದಿರು ಥರ ಮಾಡಿದ್ದಾರೆ. ಶೇಪ್ ಕೂಡ ಹಾಗೆ ಕೊಟ್ಟಿದ್ದಾರೆ. ಏನಾದರೂ ಮಾತಾಡಿ ಅಂದರೆ ಪೋಸ್ ಕೊಡ್ತಾರೆ. ಅಲ್ಲಿಂದ ನಂಗೆ ಮಾವಿನಕಾಯಿ ಬೇಕು ಅಂದೆ ಹೊರಗಡೆ ಬಂದಮೇಲೆ, ಒಳಗೆ ಏನೂ ತಿನ್ನಕ್ಕೆ ಬಿಡಲ್ಲ. ಸೊ ಮಾವಿನಕಾಯಿ ತೆಗಿತಾ ಇದ್ದಾರೆ. ಸೊ ಇಲ್ಲಿ ನಾವು ಜಸ್ಟ್ ಮಾವಿನಕಾಯಿ ಅಷ್ಟೇ ತೊಗೊಂಡ್ವಿ. ನೋಡಿ, ತುಂಬ ಅಂಗಡಿಗಳೆಲ್ಲ ಇದೆ. ಕಾಫಿ, ಟೀ ಮತ್ತು ಕೆಲವೊಂದು ಚುರ್ಮುರಿ ಆ ಥರದ್ದೆಲ್ಲ, ಫ್ರೂಟ್ಸು ಆ ಥರದ್ದೆಲ್ಲ ಮಾರ್ತಾರೆ. ನೋಡಿ, ಇಲ್ಲಿ ಕೀಚೇನೆಲ್ಲ ಮಾರ್ತಾ ಇದ್ದಾರೆ, ಆಂಟಿ ಕಾಫಿ ಮಾರ್ತಾ ಇದ್ದಾರೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ನಾವು ನಮ್ಮ ಡೈಲಿ ಚಾಟ್ ತಿನ್ನೋ ಪ್ಲೇಸ್ಗೆ ಬಂದ್ವಿ. ಅಲ್ಲಿ ಬಂದು ಜ್ಯೂಸ್ ಕುಡಿದ್ವಿ, ಆಮೇಲೆ ಗೋಬಿ ತಿಂದ್ವಿ. ಗೋಬಿ ಅಂತೂ ಚೆನ್ನಾಗಿತ್ತು. ಹಸ್ಬೆಂಡ್ ಮಸಾಲೆ ಪುರಿನೂ ಬೇಕು ಅಂತ ಆರ್ಡ್ರ್ ಮಾಡಿ ತಿಂತಾಯಿದ್ದಾರೆ. ಆ್ಯಕ್ಚುಲಿ ಅವ್ರು ತಿಂದಿಲ್ಲ, ನಾನೇ ತಿಂದೆ. ಅಲ್ಲಿಂದ ಸ್ಮಾರ್ಟ್ ಬಜಾರಿಗೆ ಬಂದ್ವಿ. ಸ್ವಲ್ಪ ಮನೆಗೆ ಐಟಮ್ಸ್ ಬೇಕಿತ್ತು. ಸೊ ಐಟಮ್ಸ್ ಎಲ್ಲ ತಗೊಂಡು ಬಿಲ್ಲಿಂಗಿಗೆ ನಿಂತಿದ್ದೀವಿ. ಸಂಡೇ ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡಿದ್ದು. ಸ್ವಲ್ಪ ರಶ್ ಇತ್ತು ಈವ್ನಿಂಗು. ಅಲ್ಲಿಂದ ಬಿಲ್ ಮಾಡಿಕೊಂಡು ಇನ್ನು ನಾವು ಮನೆಗೆ ಹೋಗೋದು. ಇಷ್ಟು ದಿನ ವಿಡಿಯೋ ಮಾಡಿರಲಿಲ್ಲ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.